ಲೋನ್ ತೊಗೊಳಕ್ ಮುಂಚೆ ನೀವು ಚೆನ್ನಾಗಿದ್ದೀರಾ, ನಿಮ್ಮ ಮನೆ ಮನಸ್ಥಿತಿ.
ಹಾಂ
ಲೋನ್ ತಗೊಂಡಾದ್ಮೇಲೆ ನೀವು ಚೆನ್ನಾಗಿದ್ದೀರಾ
ಲೋನ್ ಏನಕ್ಕಪ್ಪ ತಗೊಂಡ್ರಿ ಅನಿಸ್ತಾ ಇದೆ ಸರ್ ದೇವರಾಣೆಗೂ.
ಅನ್ನಿಸ್ತಾ ಇದೆಯಾ? ಆಯ್ತು, ನಾಳೆಯಿಂದ ಹೋಗಿ ಪ್ರಶ್ನೆ ಕೇಳಿ.
ಹಾಂ ಅನಿಸ್ತಾ ಇದೆ. ಎಲ್ಲಾನ ಒಂದು ಚೀಟ್ ಹಾಕೊಂಡು ಅಲ್ಲ ಎಲ್ಲಾನ ಒಂದು ಚೀಟ್ ಹಾಕ್ಕೊಂಡಿದ್ರೆ ನೆಮ್ಮದಿಯಾಗಿ ತಿಂಗ್ಳಿಗೆ ಒಂದು ಸರ್ತಿ ಕಟ್ಬಿಟ್ಟು ಅಟ್ಲೀಸ್ಟ್ ನಮ್ಮ ಡಬಲ್ ಚೀಟ್ ಹೋದರೆ ನಮ್ದು ಲಾಭ ಆದರೂ ಸಿಕ್ಕೋದು.
ಹೌದು.
ಇವಾಗ ವಾರ ಬಂದರೆ ನಿಜವಾಗ್ಲೂ ಮಕ್ಳಿಗೆ ನಾನು ಊಟ ಇಕ್ಕೋದಕ್ಕೂ ಕಷ್ಟ ಆಗ್ತಾಯಿದೆ ಸರ್.
ಹ್ಮ್
ಮಕ್ಕಳು ಹೊಟ್ಟೆ ಒಡೆದು ಇವಾಗ ಸೋಮವಾರ ಬರೋಷ್ಟರಲ್ಲಿ ಅವನ್ಸ್ಬೇಕಪ್ಪ, ಮಂಗಳವಾರ ಬರೋಷ್ಟ್ರಲ್ಲಿ ಅವನ್ಸ್ಬೇಕಪ್ಪ, ಕಟ್ಟಬೇಕಪ್ಪ ಅನಿಸ್ತದೆ. ವಾರಕ್ಕೆ ಐದು ಆರು ಸಾವಿರ ಕಟ್ಟಬೇಕಂದ್ರೆ ಕಷ್ಟ ಅಲ್ವಾ ಸರ್ ಇವಾಗಿರೋ ಸಿಚುವೇಶನ್ಗೆ?
ವಾರಕ್ಕೆ ಐದಾರು ಸಾವಿರನಾ? ಎಷ್ಟು ಸಂಪಾದನೆ ಮಾಡ್ತೀರಮ್ಮ ಈ ತಿಂಗಳಿಗೆ? ಧರ್ಮಸ್ಥಳ ಸಂಘದ್ದು ನೀವೇನ್ ದುಡ್ಡು ಕಟ್ತಾ ಇದ್ರೆ ಅದ್ರ ಲೆಕ್ಕ ಕೊಡೋವರೆಗೂ, ನಿಮ್ಮ ಹತ್ರ ಎಷ್ಟು ದಾ ಎಷ್ಟು ಲೆಕ್ಕ ಬಂದಿದೆ ಅದೇ ಲೆಕ್ಕ ಅಲ್ಲಿ ಟ್ಯಾಲಿ ಆಗೋವರೆಗೂ ದುಡ್ಡು ಕೊಡ್ಬೇಡಿ.
ಹಾಂ ಹಾಂ
ಆಮೇಲೆ ನೆಕ್ಸ್ಟು ಇದೇ ತರ ಅವರು ಸುಳ್ಳು ಹೇಳ್ತಾರೆ, ನೀವು ಸುಳ್ಳು ಹೇಳ್ತೀರಾ, ಅದಕ್ಕೋಸ್ಕರ ನನಗೆ ರೆಕಾರ್ಡ್ ಬೇಕು, ಇನ್ಮೇಲೆ ನಂಗೆ ಬ್ಯಾಂಕ್ ಅಕೌಂಟ್ ಕೊಡಿ, ಬ್ಯಾಂಕ್ಗೆ ಕಟ್ತೀನಿ ಅಂತ ಹೇಳಿ ಅವ್ರು ಹೇಳ್ತಾರೆ.
ಹಾಂ ಆಯಿತು ಸರ್. ಹಾಂ
ಬ್ಯಾಂಕ್ ನನ್ನ ಅಕೌಂಟ್ ಕೊಡೋಕ್ಕಾಗಲ್ಲ, ನಮ್ಮಲ್ಲಿ ರೂಲ್ಸ್ ಇಲ್ಲ ಅಂತಾರೆ.
ಆಯಿತು ಸರ್, ಆಯಿತು.
ನನಗೆ ಅದೆಲ್ಲ ಬೇಕಾಗಿಲ್ಲ, ನನ್ನ ದುಡ್ಡಲ್ಲಿ ಮೋಸ ಆಗ್ತಿದೆ, ನಾನು ಬ್ಯಾಂಕ್ ಕಟ್ತೀನಿ ಅಂತ ಹೇಳಿ ಬ್ಯಾಂಕ್ ಅಕೌಂಟ್ ನಂಬರ್ ಇಸ್ಕೊಳ್ಳಿ.
ಹಾಂ ಹ್ಞೂ
ಹಲೋ, ಹೇಳಿಮ್ಮ.
ಹಾಂ ಹಾಂ ನಮಸ್ತೆ ಸರ್.
ನಮಸ್ತೆ, ಹೇಳಿಮ್ಮ.
ಹಾಂ ನಾವು ಬ್ಯಾಂಗ್ಳೂರು ಗ್ರಾಮ ಗ್ರಾಮಾಂತರದಿಂದ ಮಾತಾಡ್ತಾ ಇರೋದು ಸರ್.
ಎಲ್ಲಿಂದ?
ಬ್ಯಾಂಗ್ಳೂರು ಬ್ಯಾಂಗ್ಳೂರು.
ಹಾಂ, ಬೆಂಗಳೂರು. ಹೇಳಿಮ್ಮ.
ಹಾಂ ಹೊಸಕೋಟೆ ತಾಲೂಕು ಕಡೆಯಿಂದ ಮಾತಾಡ್ತ ಹೆಸರು ಬೇಡ ಬಿಡಿ ಸರ್.
ಹೆಸರು? ಹೊಸಕೋಟೆ. ಹ್ಞೂ
ಹೆಲ್ಪ್ ಹೆಲ್ಪ್ ಕೇಳಬೇಕು ಅಂತ ಮಾಡಿದ್ವಿ. ಅದು ಯೂಟ್ಯೂಬಲ್ಲೆಲ್ಲ ನೋಡಿದ್ವಲ್ಲ, ನಾವು ಧರ್ಮಸ್ಥಳ ಸಂಘದಲ್ಲಿ ಇದ್ದೀವಿ, ಒಂದು ಎಂಟು ಒಂಬತ್ತು ವರ್ಷ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಏನೋ ಅದ್ರ ಬಗ್ಗೆ ನಾವು ಇಷ್ಟು ದಿವಸ ಅದು ಇದು ಮಾಡಿಲ್ಲ ನಾವು.
ಹ್ಞೂ
ಇವಾಗ ಇದೆಲ್ಲ ನೋಡಿದ ಮೇಲೆ ಎಲ್ಲ ನಾವು ಲೆಕ್ಕ ಹಾಕಿದ್ರೆ ಜಾಸ್ತಿ ಚೀಟಿಂಗೇ ಮಾಡ್ತಾ ಇದ್ದಾರಲ್ಲ ಸರ್ ಅವರು.
ಹ್ಞೂ ಏನು ಮಾಡೋದಮ್ಮ
ಹಾಂ ಹಾಂ ಏನೋ ಇದೆಲ್ಲ ಒಂದು ಇದು ಮಾಡಿ ಎಲ್ಲರಿಗೂ ಹೆಲ್ಪ್ ಮಾಡಿಕೊಡಿ ಸರ್.
ಹೇಳಿ? ಹ್ಞೂ
ಒಟ್ಟಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನಮಗೂ ಒಂದು ಒಳ್ಳೇದಾಗಲಿ ಅನ್ನೋ ಉದ್ದೇಶ.
ಹ್ಞೂ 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 ನೀವು ಪ್ರಶ್ನೆ ಕೇಳಿದ್ರೆ ನಿಮ್ಗೆ ಒಳ್ಳೇದಾಗತ್ತೆ. ಈಗ ನೀವೇ ಎದುರ್ಕೊಂಡಿದ್ದೀರಾ ಅಂತಂದ್ಮೇಲೆ, ಎದುರ್ಕೊಂಡು ನಡುಗ್ತಾ ಇದ್ದೀರಾ ಅಂದಮೇಲೆ ನಿಮ್ಗೆ ಹೆಂಗೆ ನ್ಯಾಯ ಸಿಗುತ್ತಮ್ಮ?
ಹಾಂ ಅಲ್ಲ
ನಿಮ್ಮ ದುಡ್ಡು ಅದು, ಇನ್ಯಾರೋ ದುಡ್ಡು ಕದಿಯಕ್ಕೆ ಹೋಗ್ತಿಲ್ಲ ನೀವು, ಅಲ್ವಾ?
ಹೌದು ಸರ್, ನಾವೂ ಕೂಲಿ ಮಾಡೋರೇ ಸರ್, ನಾವು ಕೂಲಿ ಮಾಡೋರೇ, ಮಕ್ಕಳು ಮೂರು ಜನ ಇದ್ದಾರೆ, ಓದಿಸ್ಬೇಕು ಮಾಡಬೇಕು, ಒಬ್ಬರು ಸಂಪಾದನೆ ಏನು ಒಂದು ವಾರ ನಾವು ಒಂದು ಟೈಮ್ ಕೇಳಿದ್ರು ಅವ್ರು ಕೊಡಲ್ಲ ಸರ್.
ನಿಮ್ಮ ದುಡ್ಡು ಅಲ್ಲಿ ಕೊಟ್ಟಿದ್ದೀರಾ ತಾನೇ? ಹಾಂ ಹಾಂ ಹ್ಞೂ
ಅವತ್ತು ಕಟ್ಟಬೇಕು, ಹನ್ನೆರಡು ಗಂಟೆ ಒಳಗಡೆ ಕಟ್ಟಬೇಕಂದ್ರೆ ಕಟ್ಟಲೇಬೇಕು.
ಹ್ಞೂ ಹ್ಞೂ
ನೀನು ಏನು ಮಾಡ್ತೀಯ ಏನು ಬಿಡ್ತೀಯೋ ಕಟ್ಟಲೇಬೇಕು.
ಹ್ಞೂ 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 ಹ್ಞೂ
ಏನೋ ಮಾನ ಮರ್ಯಾದೆ ಕಂಚ್ಕೊಂಡು ಎಲ್ಲೋ ಒಂದು ಕಡೆ ಸಾಲ ಮಾಡಿ ತಂದು ಕಟ್ಟಿ ಏನೋ ಮಾಡ್ತೀವಿ, ಏನು ಮಾಡೋದು.
ಹ್ಞೂ
ಒಟ್ಟಲ್ಲಿ ಇದು ನೋಡಿ ತುಂಬ ಖುಷಿ ಆಯಿತು, ನಮ್ಮಂಥ ಬಡವ್ರಿಗೆ ಒಂದು ತುಂಬ ಎಲ್ಪ್ ಆಗುತ್ತೆ. ಬಟ್ ಈ ಕಡೆ ಇನ್ನೂ ಈ ಪ್ರೋಸೆಸ್ ಸ್ಟಾರ್ಟ್ ಆಗಿಲ್ಲ ಸರ್.
ಹ್ಞೂ ಹ್ಞೂ ಯಾವ ಪ್ರೊಸೆಸ್ಸು? ಇನ್ನೂ ಅವರು ಕಟ್ ಕಟ್ಟಲ್ಲ ಅನ್ನೋ ಪ್ರೊಸೆಸ್ಸು.
ಅದೇ ಇವಾಗ ನಿಮ್ಮ ಕಡೆ ಆಗ್ತಾ ಇದೆಯಲ್ಲ, ನಿಮ್ಮ ಕಡೆ ಆಗ್ತಾ ಇರೋ ಪ್ರೋಸ್
ಈ ವಿಡಿಯೋ ನೋಡ್ತಾ ಇದ್ರಲ್ಲ, ಮೆಲ್ಲಗೆ ಧೈರ್ಯ ಬರ್ತಾ ಇದೆ. ಈಗ ನಿಮ್ಗೆ ಇನ್ನೂ ಧೈರ್ಯ ಬಂದಿಲ್ವಲ್ಲ? ನಿಮ್ಮ ದುಡ್ಡು ನೀವು ಕಳ್ತನ ಮಾಡ್ತಿಲ್ಲ, ನೀವು ದರೋಡೆ ಮಾಡಿಲ್ಲ, ನಿಮ್ಮ ದುಡ್ಡು ಅವ್ರು ಕಿತ್ಕೊಂಡು ಹೋಗ್ತಿದ್ದಾರೆ.
<laughs> ಅದೇ ಸರ್.
ನಾನು ಕೇಳಲ್ಲ, ನನ್ಗೆ ಎದುರು ಭಯ ಆಗುತ್ತೆ, ಹೆದರಿಕೆ ಆಗುತ್ತೆ, ಜೀವದ ಭಯ ಇದೆ ಅಂತಂದ್ಮೇಲೆ ನೀವೇ ಶುರು ಮಾಡ್ತಿಲ್ಲ ಅಂದಮೇಲೆ ಹೆಂಗ್ ಶುರು ಮಾಡಬೇಕು ಬೇರೆಯವರು?
ಹೌದು ಸರ್, ಹೌದು ಸರ್. ಹಾಂ ಜಿ ಅಲ್ಲ, ಜೀವದ ಭಯ ಅಂತಿಲ್ಲ ಸರ್, ನಾವು ಒಂದು ಹಳ್ಳಿಯಲ್ಲಿರೋದು.
ಮತ್ತೆ ಯಾಕೆ ಕೇಳಬಾರ್ದು ನೀವು? ಮತ್ತೆ ನೀವು ಹೆಸರೇ ಹೇಳಿಲ್ವಲ್ಲಮ್ಮ?
ಇವಾಗ ಇದು ನಾವು ಮೊಬೈಲಲ್ಲಿ ಎಲ್ಲ ನೋಡಿ, ಟಿ ವಿಯಲ್ಲೆಲ್ಲ ನೋಡಿದ್ಮೇಲೆ ನೋಡಿ ಈ ಥರ ಒಂದು ದೇವ್ರ ಹೆಸ್ರಲ್ಲಿ ಚೀಟಿಂಗ್ ಮಾಡ್ತಾ ಇದ್ದಾರಲ್ವಾ, ಅವ್ರನ್ನ ವೀರೇಂದ್ರ ಹೆಗ್ಗಡೆ ಅವ್ರನ್ನ ನಾವೆಲ್ಲ ದೇವ್ರ ಸ್ಥಾನ ಅಂತ ಒಂದು ಮರ್ಯಾದೆ ಇಟ್ಕೊಂಡಿದ್ವಿ.
ಹ್ಮ್ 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 ಹ್ಮ್
ಆದರೆ ಅವ್ರು ಈ ಥರ ಒಂದು ಚೀಟಿಂಗು ವಾರ ವಾರ ಯಾವ ಬ್ಯಾಂಕು ಇಲ್ಲ ಸರ್ ವಾರ ವಾರ ಕಟ್ಟಿಸ್ಕೊಳ್ಳೋದು. ಎಲ್ಲ ಮಂತ್ಲಿ ಒನ್ಸ್ ಲೋನ್ ಕಟ್ತೀವಿ.
ಮನೆ ಹತ್ರ ಬರೋದಕ್ಕೆ, ಮನೆ ಹತ್ರ ಬಂದು ರೌಡಿಸಂ ಮಾಡೋದಕ್ಕೆ ಭಾರತದಲ್ಲಿ ಯಾವುದೇ ಕಾನೂನು ಇಲ್ಲ.
ಹಾಂ ಹಾಂ ಹೌದು ಸರ್,
ಈಗ ಹೇಳಿ ಮಂಜುನಾಥ ಯಾರನ್ನು ಒಪ್ಪುತ್ತಾನೆ ಅಂತ?
ಅದೇ ಅಲ್ಲ ದೇವ್ರ ಹೆಸ್ರಲ್ಲಿ ಅಲ್ಲ ದೇವ್ರ ಹೆಸ್ರಲ್ಲಿ ಈ ಥರ ಎಲ್ಲ ಮಾಡ್ತಾ ಇದ್ದಾರಲ್ಲ ಸರ್, ತುಂಬ ಬೇಜಾರಾಗುತ್ತೆ.
ಇದು ಮಂಜುನಾಥನ ದುಡ್ಡಲ್ಲ, ದೇವ್ರ ದುಡ್ಡಲ್ಲ ಇದು. ಹ್ಮ್ ಹ್ಮ್
ಎಷ್ಟೊಂದು ಜನ ಅವು ಮಂಗಳವಾರ ಇರೋದು ಸಂಘ ಶುಕ್ರವಾರ ಇತ್ತು, ಇವಾಗ ಮಂಗಳವಾರಕ್ಕೆ ಚೇಂಜ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಗೌರ್ಮೆಂಟ್ ಲೀವ್ ಇದ್ದರೂ ಬ್ಯಾಂಕ್ಗಳು ಗೌರ್ಮೆಂಟ್ ಲೀವ್ ಇದ್ರೆ ಅವತ್ತು ಏನು ಲೋನು ಅದಕ್ಕೆ ಟೈಮ್ ಇರುತ್ತೆ.
ಹ್ಮ್
ಇಲ್ಲಿ ಯಾವತ್ತು ವರ್ಷದಿಂದ ವರ್ಷದವರೆಗೂ ಒಂದು ವಾರ ನೀನು ಸತ್ತಿದ್ಯಾ ಬದುಕಿದ್ಯಾ ಅದು ಬೇಡ, ನಮ್ಮ ಕಂತು ಕಟ್ಟಬೇಕು, ಕಟ್ಟಿಸ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತಿಗೆ ನಾವು ಸಂಘ ಓಪನ್ ಮಾಡಿದಾಗಿಂದ ಇವತ್ತು ಹಬ್ಬ ಇದೆ, ವರಮಹಾಲಕ್ಷ್ಮಿ ಇದೆ, ಇಲ್ಲ ಉಗಾದಿ ಇದೆ, ಒಂದು ಲೀವ್ ಅಂತ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಏನೇ ಇರಲಿ, ಹಬ್ಬ ಇರಲಿ ಇನ್ನೊಂದು ಇರಲಿ, ನೀನು ಹಬ್ಬ ಮಾಡ್ತೀಯ ಬಿಡ್ತೀಯ ಊಟ ತಿಂತೀಯ ಕಂತು ಕಟ್ಟಬೇಕು ಅಷ್ಟೇ.
ಹ್ಮ್ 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 ಹ್ಮ್
ನಮ್ಮ ದುಡ್ಡಿಗೆ ನಾವೇ ಬಡ್ಡಿ ಕಟ್ಟಿದಂಗೆ ಆಗಿದೆ ಸರ್ ಇವಾಗ ದೇವರಾಣಿಗೂ.
ಓಕೆ, ನಿಮ್ಗೆ ಹಂಗೆ ಅನ್ಸಿದ್ಯಾ ನಿಮ್ಮ ದುಡ್ಡು ಜಾಸ್ತಿ ಕೊಟ್ಬಿಟ್ಟಿದ್ದೀನಿ ಅಂತ ಅನ್ಸಿದ್ಯಾ?
ಇವಾಗ ಸರ್ ನಾವು ಏನೋ ನಾವು ಕೆಲ್ಸಕ್ಕೆ ಹೋಗಿ ಏನೋ ಕೂಲಿ ಮಾಡಿಕೊಂಡು ಜೀವನ ನಡಿಬೇಕು, ಮಕ್ಕಳನ್ನ ಓದಿಸ್ಬೇಕು ಅನ್ನೋ ಸಿಚುವೇಶನ್.
ಹ್ಮ್
ಎಲ್ಲೋ ಸಾಲ ಕೊಡ್ತಾರೆ, ಏನೋ ಒಂದು ಮಾಡೋಣಪ್ಪ ಅನ್ನೋ ಒಂದು ಮೈಂಡ್ ಇತ್ತು.
ಹ್ಮ್
ಇವಾಗ ಇದು ಎಲ್ಲ ಪ್ರೋಸೆಸ್ ಬಂದಮೇಲೆ ಎಲ್ಲ ನೋಡಿ ನಮ್ಮ ದುಡ್ಡಿಗೆ ನಾವೇ ಮೋಸ ಆಗ್ತಾ ಇದ್ದೀವಿ ಅನ್ನೋದು ಇವಾಗ ನನ್ನ ಮೈಂಡಿಗೆ ಬಂದ ಮೇಲೆ ನಾನು ಇವಾಗ ಈ ನಂಬರ್ ತಗೊಂಡು ನಿಮಗೆ ಕಾಲ್ ಮಾಡಿದ್ದು ಸರ್.
ಹ್ಮ್ ಸರಿ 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 ಆಯ್ತಮ್ಮ.
ಅದು ಏನು ಪ್ರೋಸೆಸ್ ಇದೆಯೋ ನಮ್ಮ ಕಡೆ ಬಂತು ಅಂದರೆ ಒಬ್ಬರಿಂದ ಒಬ್ರಿಗೆ ಧೈರ್ಯ ಬಂದ್ಬಿಡುತ್ತೆ ಆಟೋಮೆಟಿಕ್ಕಾಗಿ.
ಹ್ಮ್ ಹ್ಮ್
ನಮ್ಮದು ಒಂದೊಂದು ಹತ್ತು ಜನ ಆದರೆ ಕೇಳೋ ನಮಗೆ ಹಂಗೂ ನಮ್ಮ ಹಳ್ಳಿ ಪ ಹೇಳಿ ಸರ್.
ಬೇಡ, ಹತ್ತು ಹ್ಮ್ ಹತ್ತು ಜನ ಕೇಳ್ತೀರಂತ ನೀವು ಕಾಯ್ಕೊಂಡು ಕೂತ್ಕೋಬೇಡಿ. ನಿಮ್ದಾಗಿದೆಯಾ ನೀವು ಕೇಳಿ ಅಷ್ಟೇ. ಆಗ ಅವ್ರು ಕೇಳ್ತಾರೆ, ಅವ್ರು ಕೇಳ್ತಾರೋ ಬಿಡ್ತಾರೋ, ನಿಮ್ದಾಗಿದೆಯಾ ನೀವು ಕೇಳಿ.
ಹಂಗೂ ನಮ್ಮ ಇವ್ರನ್ನ ಸೇವಾ ಸೇವಾ ಕಾರ್ಯಕರ್ತೆಯರನ್ನ ಕೇಳಿದೆ ಸರ್ ನಾನು ಮೊನ್ನೆ, ಏನಕ್ಕ ಈ ಥರ ಎಲ್ಲ ನಡೀತಾ ಇದೆಯಲ್ಲ, ಯಾಕೆ ಈ ಥರ ಎಲ್ಲ ಮೋಸ ಮಾಡ್ತಾವ್ರೆ ಏನು ಅಂತ ನಾನು ಸುಮ್ಮನೆ ಒಂದು ಪಾಯಿಂಟ್ ಕೇಳಿದೆ ಆ ಅಮ್ಮನ ಸಂಘಕ್ಕೆ ಬಂದಾಗ.
ಹ್ಮ್ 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 ಹ್ಮ್
ಅಯ್ಯೋ ಇದು ನಮ್ಮದಲ್ಲಮ್ಮ, ಬೇರೆ ಬಿ ಸಿ ಗ್ರೂಪ್ದು ಹಂಗೆ ಅಂತ ಹೇಳಿದ್ರು.
ಹ್ಮ್
ನಮ್ಮ ಮನೇಲಿ ಏನು ವಾದ ಮಾಡಬೇಡ, ಸೈಲೆಂಟ್ ಆಗಿರು, ಎಲ್ಲರಿಗೂ ಆದಮೇಲೆ ನಮಗೂ ಪ್ರೋಸೆಸ್ ಬಂದೇ ಬರುತ್ತೆ, ಇವಾಗ ನೀನು ಒಬ್ಬಳು ಮಾತಾಡಿ ಪ್ರಯೋಜನ ಇಲ್ಲ ಅಂತ.
ಹ್ಮ್ ಹ್ಮ್
ನಮ್ಮೂರ ಪಕ್ಕದಲ್ಲಿ ಒಂದು ಚಿಕ್ಕ ಹಳ್ಳಿ ಇದೆ, ಅಲ್ಲಿ ಒಬ್ಬರು ಗಂಡಸರು ತಟ್ಟಿ ಕೇಳಿದ್ದಾರೆ ಅವರು, ನಾವು ಕಟ್ಟೋದಿಲ್ಲ ಇದೆಲ್ಲ ಚೀಟಿಂಗು ಅಂತ ಇವಾಗ ತ್ರೀ ಮಂತ್ಸ್ ಬ್ಯಾಕ್ ಕೇಳಿದ್ದಾರೆ.
ಹ್ಮ್
ನಮ್ಗೆ ಅವಾಗ ಗೊತ್ತಿಲ್ಲ ಈ ವಿಷಯ, ಏನೋ ಅಲ್ಲಿ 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 ಗಲಾಟೆ ಆಗಿದೆ ಮಾತಾಡಿದ್ದಾರೆ ಅಂತ ನಾವು ಅಂದ್ಕೊಂಡ್ವಿ.
ಹ್ಮ್ ಹ್ಮ್
ಆ ಯಪ್ಪ ಈ ಯಪ್ಪ ಬಂದು ಸಾರ್ ಬಂದು ಅವ್ರಿಗೂ ಅವ್ರಿಗೂ ಫುಲ್ ಜಗಳ ಆಗಿದೆ. ಅದು ಏನು ಅವರು ಮಾತಾಡೋ ಲ್ಯಾಂಗ್ವೇಜ್ ಸರಿ ಇಲ್ಲ ಸರ್.
ಹ್ಮ್ ಹ್ಮ್
ಒಂದು ಮನೆಗೆ ಬಂದು ಇಲ್ಲ ಈ ಥರ ಇದೆ ಈ ಥರ ಒಂದು ರೆಸ್ಪೆಕ್ಟ್ ಕೊಡಬೇಕು.
ಹ್ಮ್ ಹ್ಮ್
ಬಡವನಿಗೂ ಒಂದು ಸ್ವಾಭಿಮಾನ ಅನ್ನೋದು ಇರುತ್ತಲ್ವ ಸರ್.
ಹೌದು ಹೌದು.
ಅವ್ನು ಕೂಲಿ ಮಾಡಿದ್ರು ಸ್ವಾಭಿಮಾನ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ.
ಹ್ಮ್
ಅವ್ನು ಊಟ ಮಾಡ್ತಾನೋ ನೀರು ಕುಡಿತಾನೋ ಮಾನ.
ಹೌದು ಹೌದು.
ಇವಾಗ ಹತ್ತು ಜನ ಹತ್ತು ಮನೆ ಹತ್ರ ಹತ್ತು ಜನ ಇದ್ದಾಗ ಬಂದು ಕೇಳಿದ್ರೆ ಎಷ್ಟು ಸ್ವಾಭಿಮಾನ, ಪ್ರಾಣ ಕಳ್ಕೊಳೋ ಅಷ್ಟು ಇದಾಗು
ಹ್ಮ್ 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 ಹೌದಮ್ಮ, ಹೌದು ಹೌದು ಹೌದು.
ಕಟ್ಟಬೇಕು ಅಷ್ಟೇ.
ಅಮ್ಮ, ಈಗ ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರ?
ಅದು ಇವಾಗಂತೂ ಹಾಂ ಹಾಂ ಹೇಳಿ ಸರ್.
ಹಾಂ, ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ?
ಏನಿಲ್ಲ ಸರ್, ಈ ಕಡೆ ಒಂದು ಸ್ವಲ್ಪ ನಿಮ್ಮ ಪ್ರೋಸೆಸ್ ಈ ಕಡೆ ನಮ್ಮ ಕಡೆ ಬಂತು ಅಂದರೆ ಆಲ್ಮೋಸ್ಟ್ ನಮ್ಮ ಕಡೆನೂ ಈ ಥರ ಎಲ್ಲ ಪಿಕಪ್ ಆಗ್ತಾರೆ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ನನ್ನ ಆಸೆ ಸರ್.
ಹ್ಞೂ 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 ಅಮ್ಮ, ಈಗ ಎಲ್ಲ ಕಡೆನೂ ನಾವು ಬರೋಕ್ಕಾಗಲ್ಲ. ಈಗ ನಮ್ಮ ವಿಡಿಯೋಗಳು ಬರ್ತಾ ಇರುತ್ತಲ್ವಾ, ನೋಡ್ತಾ ಇದ್ದೀರಲ್ವಾ?
ಹೌದು ಸರ್,
ನೀವು ಕೇಳಬೇಕಾಗಿರೋದು ಎಷ್ಟೇನೆ, ಸೇವಿಂಗ್ಸ್ ಅಂತ ತೊಗೊಂಡಿದ್ದೀರಲ್ಲ, ಅದು ಯಾವ ಬ್ಯಾಂಕ್ನಲ್ಲಿದೆ, ಆ ಅಕೌಂಟ್ ನಂಬರ್ ಕೊಡು ಅಂತ ಹೇಳಿ.
ನೋಡ್ತಾ ಇದ್ದೀವಿ ಇದು. ಹಾಂ ಹೇಳಿ ಸರ್. ಹೌದು ಸರ್. ಹಾಂ ಹಾಂ ಸರಿ ಸರ್.
ಅಕೌಂಟ್ ಅದು ಸೇವಿಂಗ್ಸ್ ಆದಮೇಲೆ ಅದಕ್ಕೆ ಬಡ್ಡಿ ಸಮೇತ ನಮ್ಗೆ ವಾಪಸ್ ಬರಬೇಕಲ್ವಾ, ಅದು ನಂಗೆ ವಾಪಸ್ ಕೊಡಿ ಅಂತ ಕೇಳಿ.
ಎಲ್ಲಿ ಸರ್ ಏನು ಲಾಭಾಂಶ ಅಂತ ಹೇಳ್ತಾರೆ.
ಹ್ಞೂ
ನಾನು ಸಂಘ ಮಾಡಿದಾಗಿಂದ ಒಂಬತ್ತು ವರ್ಷ ಆಗಿದೆ ನಮ್ಮ ಸಂಘ ಮಾಡಿದಾಗಿಂದ.
ಹ್ಞೂ
ಒಂದೇ ಒಂದು ಸತಿ ಐನೂರು ರೂಪಾಯಿ ಕೊಟ್ಟಿದ್ದಾರೆ ಸರ್, ಅಷ್ಟೇ. ಒಂದೇ ಒಂದು ಸತಿ ಐನೂರು ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಒಬ್ಬೊಬ್ರದ್ದು ನಮ್ಮ ಸಂಘದಲ್ಲಿ ಎಂಟು ಸಾವಿರ ಚಿಲ್ಲರೆ ಆಗಿದೆ ಒಬ್ಬೊಬ್ರದ್ದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದು ಇವಾಗ ಎಷ್ಟು ಕಂಡೀಷನ್ಸ್ ಮಾಡಿದ್ದಾರೆ ಅಂದರೆ ಆ ಲೋನೇ ಬೇಡಪ್ಪ ಅಂತ ನಮಗೆ ಇರಿಟೇಟ್ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ ಇನ್ನೂ ಎಷ್ಟು ಕಟ್ಟಬೇಕಮ್ಮ?
ಅಷ್ಟು ಸೈನುಗಳು ಅಷ್ಟು. ನಾನು ಎರಡು ಲಕ್ಷ ಎತ್ಕೊಂಡಿದ್ದೆ ಸರ್. ಇವಾಗ ಆಲ್ರೆಡಿ ನಾನು ಒಂದು ಮುಕ್ಕಾಲು ಲಕ್ಷ ಕಟ್ಟಿದ್ದೀನಿ, ಇನ್ನೂ ಒಂದು ಕಾಲು ಲಕ್ಷ ತೋರಿಸ್ತಾ ಇದ್ದಾರೆ. ನಾನು ಇವಾಗ ರೀಸೆಂಟಾಗಿ ನಿನ್ನೆ ಲೆಕ್ಕ ಹಾಕಿದ್ದೀನಿ. ಇಷ್ಟು ದಿವಸ ನಾನು ಅದನ್ನು ಇದು ಮಾಡಿಲ್ಲ.
ಅಲ್ಲ, ಎಷ್ಟು ಲಕ್ಷ ತೊಗೊಂಡಿದ್ದೀರಾ?
ಏನು ಎರಡು ಲಕ್ಷ ತಗೊಂಡಿದ್ದೆ ಸರ್,
ಓಕೆ, ಕೈಗೆ ಎಷ್ಟು ಕೊಟ್ಟಿದ್ರು?
ಕೈಗೆ ಎರಡು ಲಕ್ಷನೂ ಕೊಟ್ಟಿದ್ದರು ಸರ್.
ಓಕೆ, ಅದು ಬ್ಯಾಂಕ್ ಅಕೌಂಟ್ ಹಾಕಿದ್ರಾ ನಿಮ್ಮ ಕೈಗೆ ಕೊಟ್ಟಿದ್ರಾ?
ಫಸ್ಟೇ ತಗೊಂಡಿದ್ದು ನಾನು ಎರಡು ಲಕ್ಷ. ಇಲ್ಲ ಸರ್, ಕೈಗೆ ಕೊಟ್ಟಿದ್ದರು ಸರ್. ಅದು ಬಾಂಡ್ ಮಾಡಿಸ್ರಿ, ಬಾಂಡ್ ಮಾಡಿಸಿದ್ರೆ ಕೊಡ್ತೀವಿ ಅಂದರು.
ಹಾಂ, ಓಕೆ, ಎರಡು ಲಕ್ಷ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸರಿ ಅಂತ ಮೈಕ್ರೋ ಬಜೆಟ್ ಬಾಂಡ್ ಮಾಡಿಸಿದ್ರಿ.
ಹ್ಞೂ
ಅದು ಮೂವತ್ತು ಸಾವಿರ ಕಟ್ಟಿದ್ದೀನಿ ಆಲ್ರೆಡಿ ನಾನು.
ಹ್ಞೂ
ಅದು ಮೇಲೆ ಎರಡು ಲಕ್ಷ. ಫಸ್ಟ್ ಹೇಳಿದ್ದವರು ಬಾಂಡ್ ಮಾಡಿಸಿದ್ರೆ ಮೂರು ಲಕ್ಷ ನಾಲ್ಕು ಲಕ್ಷ ಕೊಡ್ತೀವಿ ಅಂತ ಅವ್ರು ಆಶ್ವಾಸನೆ ಕೊಟ್ಟಿದ್ದು.
ಹ್ಞೂ
ನಮಗೂ ಏನೋ ಒಂದು ಬಿಸ್ನೆಸ್ ಮಾಡ್ಬೋದು ಅನ್ನೋ ಒಂದು ಆಸೆಗೆ ನಾವು ಕಟ್ಟಿದ್ರಿ. ಮಾಡಿಸಿದ ಮೇಲೆ ಇಲ್ಲ, ಎರಡು ಲಕ್ಷನೇ ಕೊಡೋದು, ಎರಡು ಲಕ್ಷನೇ ಕೊಡೋದು ಅಂತ ಎರಡು ಲಕ್ಷನೇ ಕೊಟ್ಟಿರೋದು ಸರ್.
ಹ್ಞೂ ಆಯಿತು.
ಆ ಎರಡು ಲಕ್ಷದಲ್ಲಿ
ಇಲ್ಲಿವರೆಗೆ ಎಷ್ಟು ವಾರ ಕಟ್ಟಿದ್ದೀರಾ, ಎಷ್ಟು ದುಡ್ಡು ಕಟ್ಟಿದ್ದೀರಾ?
ನಮ್ಮದು ಮುನ್ನೂರ ಎಂಬತ್ತೈದು ವಾರ ಆಗಿದೆ ಸರ್ ನಮ್ಮದು.
ಮುನ್ನೂರ ಎಂಬತ್ತೈದು ವಾರ. ಎಷ್ಟಾಯಿತು ದುಡ್ಡು ಅಲ್ಲಿಗೆ?
ಹಾಂ, ಮುನ್ನೂ ಅದೇ ಎಂಟು ಸಾವಿರದ ಇನ್ನೂರು ರೂಪಾಯಿ ಏನಾಗಿದೆ ಸರ್ ನಮ್ಮದು. ಉಳಿತಾಯ ಇಪ್ಪತ್ತು ರೂಪಾಯಿ ಕೊಟ್ಟದ್ದು ವಾರಕ್ಕೆ ಎಂಟು ಸಾವಿರದ ನೂರ ಚಿಲ್ಲರೆ ಏನೋ ಆಗಿದೆ ಮೊನ್ನೆ ಸ್ಟೇಟ್ಮೆಂಟ್ ಬಂದಿತ್ತು.
ಓಕೆ, ಆಯಿತಮ್ಮ, ಓಕೆ, ಆಯಿತು, ಇರಲಿ.
ಹಾಂ ಹಾಂ
ಈಗ ನೀವು ಹಣ ತೊಗೊಂಡಿದ್ದೀರಾ ಎರಡು ಲಕ್ಷ, ಎಷ್ಟು ವಾರ ಕಟ್ಟಿದ್ದೀರಾ?
ಹಾಂ ತಗೊಂಡಿದ್ದೀವಿ ಸರ್. ಅದು ಇವಾಗ ಫಸ್ಟು ಒಂದು ಸತಿ ಎರಡು ಲಕ್ಷ ತಗೊಂಡೆ.
ಹಾಂ
ಆಮೇಲೆ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು ಅಂತ ತಿರ್ಗಾ ಫಿಫ್ಟಿ ಪರ್ಸೆಂಟ್ ಕ್ಲಿಯರ್ ಮಾಡಿದ್ರೆ ಕೊಡ್ತೀವಿ ಅಂದರು.
ಹ್ಞೂ ಹ್ಞೂ
ಸರಿ, ಕ್ಲಿಯರ್ ಮಾಡಿದ್ರಿ. ಕ್ಲಿಯರ್ ಮಾಡಿ ತಿರ್ಗಾ ಎರಡು ಲಕ್ಷ ತಗೊಂಡ್ರಿ. ಇವಾಗ ಕಟ್ತಾ ಅದು ಕೊರೋನಾ ಟೈಮಲ್ಲಿ ಇದಾಯ್ತಲ್ವ ಸರ್, ಅವಾಗ ತಿರ್ಗಾ ಅದನ್ನು ಕ್ಲಿಯರ್ ಮಾಡಿ ತಿರ್ಗಾ ಎರಡು ಲಕ್ಷ ತಗೊಂಡೆ.
ಹ್ಞೂ ಹ್ಞೂ ಹ್ಞೂ
ಟ್ವೆಂಟಿ ಟೂ ಅಲ್ಲಿ ನಾನು ತಗೊಂಡಿರೋದು, ಇವಾಗ ಟ್ವೆಂಟಿ ಫೈವು.
ಹ್ಞೂ
ಇವಾಗ ಹೆಚ್ಚು ಕಮ್ಮಿ ನಾನು ಎರಡೂವರೆ ವರ್ಷ ಕಟ್ಟಿದ್ದೀನಿ.
ಹಾಂ,
ಇನ್ನೂ ಒಂದು ಕಾಲು ಲಕ್ಷ ತೋರಿಸ್ತಾ ಇದೆ ಸರ್ ಆಲ್ರೆಡಿ ಸ್ಟೇಟ್ ಸ್ಟೇಟ್ಮೆಂಟಲ್ಲಿ.
ಓಕೆ. ಒಟ್ಟು ಎಷ್ಟು ಕಟ್ಟಿದ್ರಿ ಅಂತ ನಿಮ್ಗೆ ಅನ್ನಿಸ್ತಾ ಇದೆ?
ವಾರಕ್ಕೆ ವಾರಕ್ಕೆ ಸಾವಿರದ ಐನೂರೈವತ್ತು ರೂಪಾಯಿ ಕಟ್ತಾ ಇದ್ದೀನಿ ಸರ್ ನಾನು.
ಓಕೆ, ಎಷ್ಟು ಕಟ್ಟಿದ್ದೀರಾ ಲೆಕ್ಕ ಹಾಕೊಂಡಿದ್ದೀರಾ? ಎಷ್ಟಾಯಿತು ಅಲ್ಲಿಗೆ?
ಹಾಂ, ಲೆಕ್ಕ ಹಾಕಿದೆ ಸರ್, ಹೆಚ್ಚು ಕಮ್ಮಿ ತೊಂಬತ್ತು ಸಾವಿರ ರೂಪಾಯಿ ನಾನು ಕಟ್ಟಿದ್ದೀನಿ.
ತೊಂಬತ್ತು ಸಾವಿರ ರೂಪಾಯಿ ಕಟ್ಟಿದ್ದೀರಾ.
ಹಾಂ ಹಾಂ ತೊಂಬತ್ತು ಸಾವಿರ ರೂಪಾಯಿ.
ಅವ್ರು ಇನ್ನೆಷ್ಟು ಕೇಳ್ತಾ ಇದ್ದಾರೆ, ಇನ್ನೆಷ್ಟು ಕಟ್ಟಬೇಕು ಅಂತ ಕೇಳ್ತಾ ಇದ್ದಾರೆ?
ಇನ್ನೂ ಒಂದು ಕಾಲು ಲಕ್ಷ ತೋರಿಸ್ತಾ ಇದ್ದಾರೆ ಸರ್ ಅವರು.
ಅದು ನಾನು ದೊಡ್ಡ ದೊಡ್ಡದಾಗಿ ಲೆಕ್ಕ ಹಾಕಿರೋದು.
ಹಾಂ, ನೀವು ತೊಂಬತ್ತು ಸಾವಿರ ಕಟ್ಟಿದ್ದೀರಾ.
ಹಾಂ.
ಈಗ ನೀವು ತೊಂಬತ್ತು ಸಾವಿರ ಕಟ್ಟಿದರೆ ನೀವು ಒಂದು ಕಾಲು ಲಕ್ಷ ಕಟ್ಟಬೇಕಲ್ವ ನೀವು?
ಇಲ್ಲ ಸರ್, ಇವಾಗ ಒಂದು ಚಿಲ್ಲರೆನೂ ನಾನು ಕಟ್ಟಿರೋದು. ನಾನು ದೊಡ್ಡ ದೊಡ್ಡದಾಗಿ ಲೆಕ್ಕ ಹಾಕಿದ್ದೀನಿ. ಆ ಬಡ್ಡಿನೂ ಲೆಕ್ಕ ಹಾಕಿದೆ.
ಹಾಂ ಫಸ್ಟ್ ಹಾಂ
ಅವರು ಆ ಬುಕ್ಕಲ್ಲಿ ಎಂಟ್ರಿ ಮಾಡ್ತಾರೆ ಇಷ್ಟು ವಾರ ಕಟ್ಟಬೇಕು ಅಂತ. ಇವಾಗ ನಾವು ಸಾಲಕ್ಕೆ ಕಟ್ಟೋದನ್ನು ಅವ್ರು ಸಾಲಕ್ಕೆ ತಾನೇ ಸರ್ ಹಾಕಬೇಕು.
ಹಾಂ ಹಾಂ
ಅವರು ಏನೇನು ಇವಾಗ ನಿನ್ನೆ ರೀಸೆಂಟಾಗಿ ಯಾವಾಗಲೂ ಸ್ಟೇಟ್ಮೆಂಟಲ್ಲಿ ನಾವು ಎಷ್ಟು ಅಮೌಂಟ್ ಕೊಡ್ತೀವೋ ಅದು ಬ್ಯಾಂಕ್ ಸ್ಲಿಪ್ಪಲ್ಲಿ ಬರ್ತಾಯಿತ್ತು.
ಹಾಂ
ಇವಾಗ ಎರಡು ವಾರದಿಂದ ನಾನು ಹನ್ನೆರಡು ಸಾವಿರದ ನೂರ ಎಂಬತ್ತು ರೂಪಾಯಿ ಕಟ್ತೀನಿ ವಾರದ ಕಂತು ಎಲ್ಲದು ಗ್ರೂಪ್ದು.
ಹಾಂ ಹ್ಞೂ ಹಾಂ
ನಿನ್ನೆ ನೋಡಿದ್ರೆ ಚೆಕ್ ಮಾಡಿದರೆ ಬರೀ ಎಂಟು ಸಾವಿರದ ನೂರ ಎಂಬತ್ತು ರೂಪಾಯಿ ಬ್ಯಾಂಕ್ ಸ್ಲಿಪ್ಪಲ್ಲಿ ಬಂದಿದೆ. ಆಮೇಲೆ ಇಮ್ಡಿಯೇಟಾಗಿ ಹೋಗಿ ಕೇಳಿದೆ ನಾನು, ನಾವು ಕಟ್ಟಿರೋದು ಹನ್ನೆರಡು ಸಾವಿರದ ನೂರ ಎಂಬತ್ತು ರೂಪಾಯಿ, ಎಂಟು ಸಾವಿರದ ನೂರ ಎಂಬತ್ತು ರೂಪಾಯಿ ಯಾಕೆ ಇಲ್ಲಿ ಎಂಟ್ರಿ ಮಾಡಿದ್ದೀರಾ, ಇನ್ನು ನಾಲ್ಕು ಸಾವಿರ ರೂಪಾಯಿ ಏನಂದರೆ ಇಲ್ಲ ಅದು ಸಿಬಿಲ್ ಲೋನ್ ಎತ್ಕೊಂಡಿದ್ದಾರಲ್ಲ ಅವರು ಸಪ್ರೇಟ್ ಹೋಗುತ್ತೆ ಅಂತ ನಿನ್ನೆ ಕತೆ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ದಿವಸ ಇಲ್ಲ, ಇಷ್ಟು ದಿವಸ ಟೋಟ್ಲ್ ಅಮೌ ಏನೋ ಸಿಬಿಲು ಅಂತ ಹೇಳಿದ್ರು ಸರ್ ಅವರು, ಇನ್ನೇನು ಹೇಳಿಲ್ಲ.
ಸಿಬಿಲ್ಲು ಯಾವ ಸಿಬಿಲು ಬರಲ್ಲಮ್ಮ, ಅದನ್ನು ಬ್ಯಾಂಕ್ ಅಕೌಂಟಲ್ಲಿ ಇದೆಯಾ?
ಹಾಂ,
ಸಿಬಿಲ್ಗೆ ಕೈಯಲ್ಲಿ ಇಸ್ಕೊಂಡು ಹೋಗೋದು ಇವರು, ಬ್ಯಾಂಕ್ ಹಾಕ್ಸ್ಕೊತಾ ಇದಾರೆ ದುಡ್ಡ.
ಎಲ್ಲಿ ವಾರಕ್ಕೆ ಒಂದು ಸತಿ ಬರ್ತಾರೆ ಸರ್, ಇಲ್ಲಿ ಕಲೆಕ್ಷನ್ ಪಾಯಿಂಟು ಅಂತ ಮಾಡಿದ್ದಾರೆ ಒಂದು ರೂಮು, ಎಲ್ಲ ಅಲ್ಲಿ ತಗೊಂಬಂದು ಕಟ್ತಾರೆ.
ಹ್ಞೂ ಹ್ಞೂ
ನಿನ್ನೆ ನಿನ್ನೆಯಿಂದ ಈ ಥರ ಆಗಿದೆ ಸರ್. ಹೋದ ವಾರ ನಾನು ಗಮನಿಸಿಲ್ಲ, ನಿನ್ನೆ ಸ್ಟೇಟ್ಮೆಂಟ್ ನೋಡಿದಾಗ.
ಹ್ಞೂ ಈಗ ಒಂದು ಕೆಲಸ ಮಾಡಿಮ್ಮ, ಇದುವರೆಗೆ ನೀವು ಎಷ್ಟು ವಾರ ಕಟ್ಟಿದ್ರಿ, ಎಷ್ಟು ಲಕ್ಷ ಅವ್ರದ್ದು ದುಡ್ಡು ತೊಗೊಂಡಿದ್ರಿ, ಎಷ್ಟು ಕಟ್ಟಿದ್ರಿ ಅಂತ ಫಸ್ಟು ಲೆಕ್ಕ ಹಾಕೊಂಬಿಡಿ ನೀವು ಇವಾಗ.
ಹಾಂ ಹ್ಞೂ ಹಾಂ ಆಯಿತು ಸರ್.
ಹಾಕೊಂಬಿಟ್ಟು ನಾಳೆ ಹೋಗಿ ನಿಮಗೆ ಏನೋ ಕಟ್ಟಬೇಕಾದ್ರೆ ಸ್ಲಿಪ್ ಕೊಟ್ಟಿದ್ರಾ ನಿಮಗೆ ಅವರು?
ಕಟ್ಟೋದಂದರೆ ಅದು ಅವರು ಒಟ್ಟು ಟೋಟಲ್ ಗ್ರೂಪಲ್ಲೇ ಹಾಕ್ತಾರೆ ಸರ್, ಗ್ರೂಪಲ್ಲೇ ಹಾಕೋದು.
ತುಪ್ಪಳ ಗುಪ್ಪಳ ಹಾಕಿದ್ರೆ ಅಮ್ಮ ನಿಮ್ಮ ಹೆಸ್ರು ನಿಮ್ಗೆ ಎರಡು ಲಕ್ಷ ನಿಮ್ಗೆ ಎರಡು ಲಕ್ಷ ಕೊಟ್ಟಿದ್ದಾರೆ ಅಂದಮೇಲೆ ನಿಮ್ಗೆ ಎರಡು ಲಕ್ಷದ ಪ್ರತಿ ವಾರ ಎಷ್ಟೆಷ್ಟು ಬಂತು ಅಂದ್ಬಿಟ್ಟು ಬರ್ದ್ಬಿಟ್ಟು ನಿಮ್ಗೇನೋ ಚೀಟಿ ಕೊಟ್ಟಿದ್ದಾರಾ?
ನಮ್ಮ ನಮಗೆ ಏನು. ಹಾಂ ಹೇಳಿ. ಇಲ್ಲ ಸರ್, ಇಲ್ಲ.
ಮತ್ತೆ ಸಾಕು
ಬರೀ ವಾರಕ್ಕೆ ನಾವು ಬುಕ್ಕಲ್ಲಿ ಎಂಟ್ರಿ ಮಾಡ್ತೀವಲ್ಲ ಸರ್, ನಮ್ಮ ಸಾಲದ್ದು ಎಷ್ಟು ಅಂತ ಅದು ಅಲ್ಲಿರುತ್ತೆ.
ಯಾರು ಅವ್ರ ಬುಕ್ಕಲ್ಲಿ ಎಂಟ್ರಿ ಮಾಡ್ಕೋತಾರಾ, ನಿಮ್ಮ ಬುಕ್ಕಲ್ಲಿ ಎಂಟ್ರಿ ಮಾಡ್ತೀರಾ?
ಇಲ್ಲ ಇಲ್ಲ, ಅವ್ರ ಬುಕ್ ಕೊಟ್ಟಿದ್ದಾರಲ್ವಾ, ದೊಡ್ಡ ಬುಕ್ಕು, ಅದರಲ್ಲಿ.
ಹಾಂ, ಅವ್ರು ಕೊಟ್ಟಿರೋ ಬುಕ್ಕಲ್ಲಿ ಎಂಟ್ರಿ ಮಾಡ್ತೀರಾ? ಆ ಬುಕ್ ಎಲ್ಲಿದೆ?
ಹಾಂ, ನಮ್ಮ ಹತ್ರ ಇದೆ ಸರ್ ಆ ಬುಕ್ಕು.
ನಿಮ್ಮ ಹತ್ರ ಇದೆಯಾ? ಆ ಬುಕ್ಕಲ್ಲಿ ಲೆಕ್ಕ ಹಾಕ್ಕೊಳ್ಳಿ.
ಹಾಂ ಹಾಂ ಸರಿ.
ನಿಮ್ಮ ಬುಕ್ನಲ್ಲಿ ಎಷ್ಟು ಎಂಟ್ರಿ ಆಗಿದೋ ಅದೇ ಎಂಟ್ರಿ ಅವ್ರ ಬುಕ್ನಲ್ಲೂ ಕೂಡ ಎಂಟ್ರಿ ಆಗಿರ್ಬೇಕಲ್ವಾ?
ಹಾಂ ಹಾಂ ಅದೇ ಸರ್, ಎಲ್ಲಿ ನಮಗೆ ಅವ್ರು ಸಪ್ರೇಟ್ ಪಾಸ್ಬುಕ್ ಇವಾಗ ಹೇಳ್ತಾ ಇದ್ದಾರಲ್ಲ ಎಲ್ಲರೂ, ನಮಗೇನು ಡಾಕ್ಯುಮೆಂಟೇ ಕೊಟ್ಟಿಲ್ಲ, ಒಂದು ಪಾಸ್ಬುಕ್ ಕೊಟ್ಟಿಲ್ಲ, ಏನೂ ಇಲ್ಲ.
ಅಷ್ಟೇ ದುಡ್ಡು. ಹ್ಞೂ ಹ್ಞೂ
ಪಾಸ್ಬುಕ್ ಅಂತ ಹೇಳ್ಬಿಟ್ಟು ಒಂದು I D card ಕೊಟ್ಟಿದ್ದಾರೆ ಅಷ್ಟೇ. ಪಾಸ್ಬುಕ್ಕು ಸಂಘಕ್ಕೆ ಪಾಸ್ಬುಕ್ ಅಂತಲೂ ಕೊಟ್ಟಿಲ್ಲ ಸರ್.
ಆಯ್ತಮ್ಮ. ಹ್ಞೂ ಈಗ ಕೇಳಿ, ಪಾಸ್ಬುಕ್ನ ಕೇಳಿ.
ಬರೀ ಒಂದು I D card ಕೊಟ್ಟಿದ್ದಾರೆ, ಎ ಟಿ ಎಮ್ ಕಾರ್ಡ್ ಥರ ಕೊಟ್ಟಿದ್ದಾರೆ.
ಹಾಂ,
ಅದನ್ನು ತಗೊಂಡು ಹೋಗ್ಬೇಕು, ಅದನ್ನು ಕೊಟ್ಟರೆ ಅದನ್ನು ಅವ್ರು ಹಾಕ್ತಾರೆ, ಅದರಿಂದ ಬಿಲ್ ತೆಗಿತಾರೆ, ಬುಕ್ಕು ಕಾಣಿಸ್ತಾರೆ, ಅಷ್ಟೇ ಮಾಡ್ತಾ ಇರೋದು.
ಓಕೆ. ಈಗ ಅವ್ರನ್ನ ಆಯ್ತಮ್ಮ, ಈಗ ನಿಮ್ಮ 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 ಲೆಕ್ಕದಲ್ಲಿ ಎಷ್ಟು, ನಿಮ್ಮ ಬುಕ್ಕಲ್ಲಿ ಎಷ್ಟು ದುಡ್ಡಿದೆ ಅದೇ ದುಡ್ಡು ಅವ್ರ ಬುಕ್ಕಲ್ಲೂ ಕೂಡ ಎಂಟ್ರಿ ಆಗಿರಬೇಕು.
ಹಾಂ
ನಿಮ್ಮ ಮುಂದೆನೇ ಅವ್ರ ಬುಕ್ಕಿಗೆ ಅವ್ರು ಎಂಟ್ರಿ ಮಾಡ್ಕೋತಾರಾ?
ಹೌದು.
ನಿಮ್ಮ ಮುಂದೆ ಮಾಡಲ್ಲ, ಮಾಡ್ತಾರಾ?
ಹಾಂ ಮಾಡ್ತಾರೆ ಸರ್. ಅವ್ರ ಬುಕ್ ಅಂದರೆ ಅವ್ರ ಬುಕ್ ಇಲ್ಲ, ಅವ್ರ ಬುಕ್ಕು ಅದು ಏನು ಮಾಡ್ತಾರೋ ನಮ್ಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್.
ಹಾಂ, ಇದನ್ನು ತಿಳ್ಕೊಳ್ಳಿ ಅಮ್ಮ. ಈಗ ನಿಮ್ಮ ಹತ್ರ ಬರ್ದು ಕೊಡೋದು ಬುಕ್ಗೆ ಎಂಟ್ರಿ ಕೊಡೋದೇ ಬೇರೆ ಆಗಿದ್ರೆ, ಅವರು ಆಫೀಸ್ಗೆ ಹೋಗ್ಬಿಟ್ಟು ಸ್ವಲ್ಪ ಕಡಿಮೆ ಅವರೇ ಬರ್ಕೊಂಬಿಟ್ಟು ಆ ಬುಕ್ ಅವರೇ ಇಟ್ಕೊಂಡ್ರೆ, ನಿಮ್ಗೆ ತೋರಿಸದೆ ಹೋದ್ರೆ, ಲೆಕ್ಕ ಕೊಡದೆ ಹೋದ್ರೆ ತಪ್ಪಲ್ವಾ?
ಹಾಂ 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 ಅದು ಅವ್ರು ನಮ್ಮ ಮುಂದೆ ಏನು ಮಾಡಲ್ಲ ಸರ್. ಅದು ಬರೀ ನಾವು ಚಲನ್ ಕಟ್ತೀವಲ್ಲ ವಾರ ವಾರ, ಆ ಚಲನ್ ಮಾತ್ರ ಅವ್ರ ಆಫೀಸಿಗೆ ಹೋಗುತ್ತೆ.
ಹಾಂ. ಹ್ಞೂ ಹ್ಞೂ
ಮತ್ತು ಇನ್ನೇನು ನಮ್ಗೆ ಅದ್ರ ಬಗ್ಗೆ ಏನು ಡೀಟೇಲ್ಸ್ ಇವಾಗ ಜನ ಅದನ್ನೇ ತಾನೇ ಕೇಳ್ತಾ ಇದ್ದಾರೆ.
ಹ್ಞೂ
ನಮಗೆ ಪಾಸ್ಬುಕ್ ಪಾಸ್ಬುಕ್ ಕೊಟ್ಟಿಲ್ಲ, ಇವಾಗ ಪಿ ಆರ್ ಕೆ ಅಮೌಂಟ್ ಅಂತ ಅದು ಸುಮ್ಮನೆ ಕಲೆಕ್ಟ್ ಮಾಡ್ತಾವ್ರೆ, ಅದು ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ ಸರ್ ನಮಗೂ.
ಹ್ಞೂ ಆಯಿತು, ಏನಿಲ್ಲಮ್ಮ.
ಹಾಂ, ಒಬ್ಬೊಬ್ರದ್ದು ಎರಡು ಸಾವಿರ, ಎರಡೂವರೆ ಸಾವಿರ.
ಈಗ ಅವ್ರ ಹತ್ರ ಅವ್ರ ಹತ್ರ ನಾನು ಸೇವಿಂಗ್ಸ್ ನಾನು ದುಡ್ಡು ಇಸ್ಕೊತಾ ಇದ್ರಲ್ಲ, ಅದು ಯಾವ ಬ್ಯಾಂಕ್ನಲ್ಲಿದೆ, ಆ ಬ್ಯಾಂಕ್ದು ಅಕೌಂಟ್ ನಂಬರ್ ಕೊಡಿ ಅಂತ ಕೇಳಿ.
ಹಾಂ ಹ್ಞೂ ಹ್ಞೂ
ಯಾ ನನ್ನ ಹೆಸರಲ್ಲಿ ನನ್ನ ತಗೋತಾ ಇದ್ರಲ್ಲ.
ಇವಾಗ ನಮ್ಮ ಗ್ರೂಪಲ್ಲಿ ಒಬ್ಬರು ಬಿಟ್ಟಿದ್ದಾರೆ ಸರ್.
ಹ್ಞೂ
ಇವಾಗ ನಾನು ಅವ್ರದ್ದು ಅವರೇ ಹೇಳಿದ್ರು, ಅವ್ರು ಬರ್ತಾ ಇಲ್ಲ ಸಂಘಕ್ಕೆ, ಹೋಗ್ಲಿ ಅಮ್ಮ ಅವ್ರದ್ದು ಉಳಿತಾಯ ತಗೊಂಬಿಡ್ರಿ ಅಂತ ಹೇಳಿದ್ರು ಒನ್ ಮಂತ್ ಬ್ಯಾಕು.
ಹ್ಞೂ
ಸರಿ ಆಯಿತು ಕೊಡಿಸ್ಬಿಡಿ ಸರ್, ಸುಮ್ಮನೆ ಯಾಕೆ ನಾನು ಕೈಯಿಂದ ಕಟ್ಟಬೇಕು, ಅವ್ರ ಮನೇಲಿ ಪ್ರಾಬ್ಲಮ್ ಆಗಿದೆ ಅಂತ ಅವ್ರಿಗೆ ನಾನು ಸೆಟ್ಲ್ ಮಾಡಿಬಿಟ್ಟು ನನ್ನ ಕೈಯಿಂದ ಕಟ್ತಾ ಇದ್ದೀನಿ ಸರ್.
ಹ್ಞೂ
ಎಂಟು ಸಾವಿರದ ನೂರ ಚಿಲ್ಲರೆ ಆಗಿದೆ.
ಹ್ಞೂ ಹ್ಞೂ
ಇವಾಗ ಉಳಿತಾಯ ಕೊಡಿರಿ ಅಂದರೆ ಇನ್ನೊಬ್ರು ಸೇರ್ಪಡೆ ಆದಮೇಲೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ನೋಡಿ.
ಹ್ಞೂ
ಇವಾಗ ಅವ್ರ ದುಡ್ಡು ಅವ್ರು ಕೊಡ್ಬೇಕು ತಾನೇ?
ಹ್ಞೂ ಅಂದರೆ ಅಲ್ಲಿ ಸುಳ್ಳು ಅಂತ ಗೊತ್ತಾಯ್ತಲ್ಲ, ಮೋಸ ಮಾಡ್ತಿದ್ರಂತ ಗೊತ್ತಾಯ್ತಲ್ವಾ?
ಹಾಂ ಹೌದು ಸರ್. ಇಲ್ಲ, ಇದು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಬಂತು ಸರ್.
ಹಾಂ, ಹಾಗಾದರೆ
ಸೌಜನ್ಯ ಕೇಸಲ್ಲೂ ನಾವು ಆವಾಗ ಅಂದ್ಕೊಂಡ್ರಿ, ನಾವು ಸೌಜನ್ಯ ಕೇಸೆಲ್ಲ ನೋಡಿದ್ದೀವಿ ಅಲ್ಲ, ಎಲ್ಲ ಯಾ ಹೆಣ್ಮಕ್ಳು.
ಹ್ಞೂ ಆಯ್ತಮ್ಮ. ಈಗ ಅಮ್ಮ, ಈಗ ದುಡ್ಡು ನೀವು ಅಲ್ಲಿಗೆ ಎಕ್ಸ್ಟ್ರಾ ಕಟ್ಟಿದ್ದೀರಾ, ಜಾಸ್ತಿ ದುಡ್ಡು ತಗೋತಾ ಇದ್ದೀರಾ ಅವರು ಅಂತ ನಿಮ್ಗೆ ಅನ್ಸಿದ್ಯಾ?
ಹಾಂ ಹಾಂ ಹ್ಞೂ ಹೌದು ಸರ್, ಅನಿಸಿದೆ.
ಹಾಗಾದರೆ ಪ್ರಶ್ನೆ ಮಾಡಿದ್ರೆ ನಿಮ್ಮನ್ನ ಏನಾದರೂ ಹೊಡೆದಾಕ್ಬಿಡ್ತಾರಮ್ಮ.
ಇಲ್ಲ, ಆ ಥರ ನಾವು ಏನು ಇದು ಮಾಡಿಲ್ಲ.
ಮತ್ತೆ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿ, ನನಗೆ ಅಕೌಂಟ್ ಬೇಕು.
ಅದೇ ಅದೇ ಇವಾಗ ನಿನ್ನೆ ಮಾಡಿದ್ದೀನಲ್ಲ ಸರ್, ನಿನ್ನೆ ಕೇಳಿದೆ ಅಲ್ಲ ಹೋಗ್ಬಿಟ್ಟು ಕಲೆಕ್ಷನ್ ಪಾಯಿಂಟಲ್ಲಿ, ನಾವು ಕಟ್ಟಿರೋದು ಹನ್ನೆರಡು ಸಾವಿರದ ನೂರ ಎಂಬತ್ತು ರೂಪಾಯಿ, ಬ್ಯಾಂಕ್ ಬಿಲ್ಲಲ್ಲಿ ನೀವು ಬರ್ದಿರೋದು ಎಂಟು ಸಾವಿರದ ನೂರ ಎಂಬತ್ತು ರೂಪಾಯಿ, ಇನ್ನು ನಾಲ್ಕು ಸಾವಿರ ಏನಾಯಿತು, ಯಾಕೆ ಬರ್ದಿಲ್ಲ ಅಂತ ಕೇಳಿದ್ನಲ್ಲ ನಾನು.
ಹ್ಞೂ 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 ಹ್ಞೂ
ಕೇಳಿದ್ದಕ್ಕೆ ಇಲ್ಲಮ್ಮ ಅದು ಸಿಬಿಲ್ದು, ಅದು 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 ಸಪ್ರೇಟ್ ಆಗಿದೆ, ಇವಾಗ ಆ ಥರ ಸಿಸ್ಟಮ್ ಮಾಡಿದ್ದಾರೆ ಅಂದರು. ಈ ಸತಿ ಸಂಘಕ್ಕೆ ನಮ್ಮ ಇವ್ರು ಬರ್ತಾರಲ್ಲ ಎಸ್ ಪಿ, ಅವ್ರನ್ನ ಕೇಳ್ತೀನಿ.
ಹ್ಞೂ
ಮೊನ್ನೆನೂ ಕೇಳಿದ್ದೀನಿ ಆಲ್ರೆಡಿ ಅವ್ರನ್ನ. ಇವಾಗ ಇಷ್ಟೆಲ್ಲ ನಡೀತಾ ಇದೆಯಲ್ಲ, ನಾವು ಮೈಕ್ರೋ ಬಜೆಟ್ ಕಟ್ತಾ ಇದ್ದೀವಿ, ನಮ್ಗೆ ಏನು ಗ್ಯಾರಂಟಿ ಇದಕ್ಕೆ ಅಂತ ನಾನು ಕೇಳಿದೆ ನಮ್ಮ ಎಸ್ ಪಿನ.
ಹ್ಞೂ ಹ್ಞೂ
ಯಾಕಂದರೆ ಇವಾಗ ಸಂಘದಲ್ಲಿ ಬಡವರು ಏನೋ ನಮ್ಮದು ಅಂತ ಒಂದು ಇನ್ಶೂರೆನ್ಸ್ ಇರಲಿ ಅಂತ ಮಾಡ್ಸಿದ್ದೀವಿ ಸರ್ ನಾವು.
ಹಾಂ ಹಾಂ
ಇವಾಗ ಇನ್ನೊಂದು ಚಾನಲಲ್ಲಿ ನೀವು ಹೇಳಿದ್ರಿ, ಇವಾಗ ಇನ್ನೊಬ್ರು ಹೇಳಿದ್ರಲ್ವಾ ಈ ಥರ ಇದು ಡೂಪ್ಲಿಕೇಟ್ ಇದೆ ತಗೊಂಡೋಗಿ ಎಲ್ ಐ ಸಿ ಆಫೀಸಲ್ಲಿ ಕೇಳಿ ಅಂತ ಹೇಳಿದ್ರು ಅವರು.
ಹ್ಞೂ ಹಾಂ
ಇವಾಗ ಆ ಕೆಲಸ ನಾವು ಫಸ್ಟ್ ಮಾಡ್ಬೇಕು ಸರ್.
ಆಯಿತು, ಫಸ್ಟ್ ಅದನ್ನ ಮಾಡಿ.
ಅಲ್ಲ, ಅಮಾಯಕ ಅಮಾಯಕ ಜನಗಳನ್ನ ಈ ಥರ ಮಾಡಿದರೆ ಅದು ತಪ್ಪಲ್ವಾ ಸರ್?
ಹ್ಞೂ ಹ್ಞೂ
ಹಾಂ, ಅಟ್ಲೀಸ್ಟ್ ನಾವು ನಾಲ್ಕು ಅಕ್ಷರ ಓದಿದ್ದೀವಿ, ಒಂದು ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾ ಇದ್ದೀವಿ.
ಹ್ಞೂ
ತೀರ್ಮಾನ ಹೆಬ್ಬೆಟ್ಟಿಕ್ಕೋರು ಅವ್ರು ಏನು ಮಾಡ್ತಾರೆ ಪಾಪ.
ಹ್ಞೂ
ಹ್ಞೂ ಅದರಿಂದ ಏನೋ ಈ ಕಾನೂನು ನಮ್ಮವರೆಗೂ ಆಲ್ ಓವರ್ ಇಂಡಿಯಾ ಎಲ್ಲರಿಗೂ ತಲುಪಲಿ ಅನ್ನೋ ಉದ್ದೇಶ ನಮಗೆ. ಇನ್ನು ಸಾಲನೂ ತಗೊಳಕ್ಕೆ ಹೋಗಬಾರ್ದು, ಆದಷ್ಟು ನಾವು ಏನಿದೆಯೋ ಸಾಲ ತಗೊಂಡಿದ್ದೀವಿ, ನಾವು ನ್ಯಾಯಬದ್ಧವಾಗಿ ಕಟ್ಟಬೇಕು. ಬಟ್ ಅವರು ನ್ಯಾಯಬದ್ಧವಾಗಿ ನಮ್ಮ ಹತ್ರ ಇಸ್ಕೋಬೇಕು ಸರ್ ಅಲ್ವಾ?
ಅವ್ರಿಗೆ ನ್ಯಾಯ ಇಲ್ಲ ಅಂತ ತಾನೇ ಇದು ಮಾಡ್ತಿರೋದು ಅವರು. ಇರ್ಲಿಮ್ಮ, ಈಗ ಲೋನ್ ತೊಗೊಳಕ್ ಮುಂಚೆ ನೀವು ಚೆನ್ನಾಗಿದ್ದೀರಾ, ನಿಮ್ಮ ಮನೆ ಮನಸ್ಥಿತಿ.
ಅದೇ ಅದೇ ಇವಾಗ ಹಾಂ
ಲೋನ್ ತೊಗೊಂಡಾದ್ಮೇಲೆ ನೀವು ಚೆನ್ನಾಗಿದ್ದೀರಾ?
ಇಲ್ಲ ಸರ್, ಲೋನ್ ಏನಕ್ಕಪ್ಪ ತಗೊಂಡ್ರಿ ಅನಿಸ್ತಾ ಇದೆ ಸರ್, ದೇವರಾಣೆಗೆ.
ಅನ್ನಿಸ್ತಾ ಇದೆಯಾ? ಆಯ್ತು, ನಾಳೆಯಿಂದ ಹೋಗಿ ಪ್ರಶ್ನೆ ಕೇಳಿ.
ಹಾಂ, ಅನಿಸ್ತಾ ಇದೆ. ಎಲ್ಲಾನ ಒಂದು ಚೀಟ್ ಹಾಕೊಂಡು ಅಲ್ಲ, ಎಲ್ಲಾನ ಒಂದು ಚೀಟ್ ಹಾಕೊಂಡಿದ್ರೆ ನೆಮ್ಮದಿಯಾಗಿ ತಿಂಗ್ಳಿಗೆ ಒಂದು ಸತಿ ಕಟ್ಬಿಟ್ಟು ಅಟ್ಲೀಸ್ಟ್ ನಮ್ಮ ಡಬಲ್ ಚೀಟ್ ಹೋದರೆ ನಮ್ದು ಲಾಭ ಆದರೂ ಸಿಕ್ಕೋದು.
ಹೌದು.
ಇವಾಗ ವಾರ ಬಂದರೆ ನಿಜವಾಗ್ಲೂ ಮಕ್ಳಿಗೆ ನಾನು ಊಟ ಇಕ್ಕೋದಕ್ಕೂ ಕಷ್ಟ ಆಗ್ತಾಯಿದೆ ಸರ್.
ಹ್ಮ್
ಮಕ್ಕಳು ಹೊಟ್ಟೆ ಒಡೆದು ಇವಾಗ ಸೋಮವಾರ ಬರೋಷ್ಟ್ರಲ್ಲಿ ಅವನ್ಸ್ಬೇಕಪ್ಪ, ಮಂಗಳವಾರ ಬರೋಷ್ಟ್ರಲ್ಲಿ ಅವನ್ಸ್ಬೇಕಪ್ಪ, ಕಟ್ಟಬೇಕಪ್ಪ ಅನಿಸ್ತದೆ. ವಾರಕ್ಕೆ ಐದು ಆರು ಸಾವಿರ ಕಟ್ಟಬೇಕಂದ್ರೆ ಕಷ್ಟ ಅಲ್ವಾ ಸರ್ ಇವಾಗಿರೋ ಸಿಚುವೇಶನ್ಗೆ?
ವಾರಕ್ಕೆ ಐದಾರು ಸಾವಿರನಾ? ಎಷ್ಟು ಸಂಪಾದನೆ ಮಾಡ್ತೀರಮ್ಮ ಈ ತಿಂಗಳಿಗೆ?
ಇಲ್ಲ ಸರ್, ನಮ್ಮದು ಪಾರ್ಲರ್ ಇದೆ.
ಹ್ಮ್
ತಿಂಗಳೆಲ್ಲ ಮಾಡಿದ್ರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಮಾಡ್ತಾರೆ ನಮ್ಮ ಯಜಮಾನ್ರು.
ಹ್ಮ್ ಕಟಿಂಗ್ ಶಾಪಾ?
ನನಗೂ ಫಿಫ್ಟಿ ಇಯರ್ಸ್ ಆಯಿತು, ನಮ್ಮ ಯಜಮಾನ್ರಿಗೂ. ಹಾಂ, ಕಟಿಂಗ್ ಶಾಪ್ ಸರ್ ನಮ್ಮದು.
ಹ್ಮ್ ಆಯ್ತಮ್ಮ. ಈಗ ಇಷ್ಟೇ ಅಮ್ಮ, ನಿಮ್ಮ ನಿಮ್ಮ ಹಸ್ಬೆಂಡ್ ದುಡಿಯೋದೆಲ್ಲವೂ ಕೂಡ ಇವ್ರಿಗೆ ಹೋಯ್ತು ಅಂದ್ರೆ ನೀವು ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆನೆ.
ಹಾಂ ಹಾಂ ಹಾಂ
ಇದಕ್ಕೆ ಮುಂಚೆ ನೀವು ಚೆನ್ನಾಗಿ ಊಟ ಎಲ್ಲ ಮಾಡ್ಕೊಂಡಿದ್ರಿ.
ಹಂಗೆ ಆಗಿದೆ ಸರ್ ಇವಾಗ.
ಧರ್ಮಸ್ಥಳ ಸಂಘದ್ದು ನೀವೇನ್ ದುಡ್ಡು ಕಟ್ತಾ ಇದ್ರೆ ಅದ್ರ ಲೆಕ್ಕ ಕೊಡೋವರೆಗೂ, ನಿಮ್ಮ ಹತ್ರ ಎಷ್ಟು ದಾ ಎಷ್ಟು ಲೆಕ್ಕ ಬಂದಿದೆ ಅದೇ ಲೆಕ್ಕ ಅಲ್ಲಿ ಟ್ಯಾಲಿ ಆಗೋವರೆಗೂ ದುಡ್ಡು ಕೊಡ್ಬೇಡಿ.
ಹಾಂ ಹಾಂ
ಆಮೇಲೆ ನೆಕ್ಸ್ಟು ಇದೇ ತರ ಅವರು ಸುಳ್ಳು ಹೇಳ್ತಾರೆ, ನೀವು ಸುಳ್ಳು ಹೇಳ್ತೀರಾ, ಅದಕ್ಕೋಸ್ಕರ ನನಗೆ ರೆಕಾರ್ಡ್ ಬೇಕು, ಇನ್ಮೇಲೆ ನಂಗೆ ಬ್ಯಾಂಕ್ ಅಕೌಂಟ್ ಕೊಡಿ, ಬ್ಯಾಂಕ್ಗೆ ಕಟ್ತೀನಿ ಅಂತ ಹೇಳಿ ಅವ್ರು ಹೇಳ್ತಾರೆ.
ಹಾಂ ಆಯಿತು ಸರ್. ಹಾಂ
ಬ್ಯಾಂಕ್ ನನ್ನ ಅಕೌಂಟ್ ಕೊಡೋಕ್ಕಾಗಲ್ಲ, ನಮ್ಮಲ್ಲಿ ರೂಲ್ಸ್ ಇಲ್ಲ ಅಂತಾರೆ.
ಆಯಿತು ಸರ್, ಆಯಿತು.
ನನಗೆ ಅದೆಲ್ಲ ಬೇಕಾಗಿಲ್ಲ, ನನ್ನ ದುಡ್ಡಲ್ಲಿ ಮೋಸ ಆಗ್ತಿದೆ, ನಾನು ಬ್ಯಾಂಕ್ ಕಟ್ತೀನಿ ಅಂತ ಹೇಳಿ ಬ್ಯಾಂಕ್ ಅಕೌಂಟ್ ನಂಬರ್ ಇಸ್ಕೊಳ್ಳಿ.
ಹಾಂ ಹ್ಞೂ
ಯಾಕೆಂದ್ರೆ ಅಲ್ಲಿ ದೊಡ್ಡವರೇ ಹೇಳಿದ್ದಾರೆ,
ನೋಡಿ, ಇವಾಗ ಸುಗ್ರೀ ಸುಗ್ರೀವಾಣಿ ಸುಗ್ರೀವಾಜ್ಞೆಗೂ ಅಯ್ಯಪ್ಪನೇ ತಡೀತಾ ಇದ್ದಾರೆ ಅಂತ ಇವಾಗ ಎಲ್ಲ ಮಾತಾಡ್ಕೊತಾ ಇದ್ದಾರೆ.
ಅಲ್ಲಿ ಇಷ್ಟೊತ್ತಿಗೆ ಬಂದ್ಬಿಡ್ತಾ ಇತ್ತು ಇರ್ಲಿ ಅಮ್ಮ.
ಹಾಂ ಹಾಂ
ಈಗ ದೊಡ್ಡವರು ಹೇಳಿದ್ರೆ ಇದು ಬ್ಯಾಂಕ್ ಅವ್ರು ಕೊಡ್ತಾ ಇರೋದು ಅಂತ ಹೇಳಿದ್ಮೇಲೆ ಬ್ಯಾಂಕ್ನವ್ರು ಬರಲಿ, ಇವ್ರು ಯಾಕೆ ಬರ್ತಾ ಇದ್ದಾರೆ?
ಹಾಂ
ಹಾಗಾದ್ರೆ ಬ್ಯಾಂಕ್ ಅಕೌಂಟ್ ಕೊಡಕ್ಕೆ ಹೇಳಿ.
ಅದೇ ಸರ್, ಅದೇ ಇವಾಗ ನಾವು ಬ್ಯಾಂಕಲ್ಲಿ ಹೋಗಿ ಕಟ್ಕೋಬೋದಲ್ಲ?
ಆಮೇಲೆ ನಿಮ್ಮ ಸೇವಿಂಗ್ಸ್ ಅಕೌಂಟ್ಗೆ ಆಯಿತು, ನಿಮ್ಮ ಸೇವಿಂಗ್ಸ್ ಅಕೌಂಟ್ಗೆ
ಬ್ಯಾಂಕಿಗೆ ಹೋಗಿ ನಾವು ಡೈರೆಕ್ಟು ಕಟ್ಬೋದಲ್ವಾ?
ಹಾಂ ಹಂಗೆ ಮಾಡಿ. ಹಾಂ ಮಾಡಿ ಕೇಳಿ ಅವರಿಗೆ, ಬ್ಯಾಂಕ್ಗೆ ಡೈರೆಕ್ಟ್ ಕಟ್ತೀನಿ, ನಂಗೆ ಲೆಕ್ಕ ಬೇಕು ಅಂತ ಹೇಳಿ.
ಹಾಂ ಆಯಿತು ಸರ್. ಹ್ಞೂ
ಆಮೇಲಿಂದ ಫೋನಲ್ಲಿ ವಿಡಿಯೋ ಮಾಡ್ಕೊಳ್ಳಿ.
ಆಯಿತು,
ನಿಮಗೆ ತುಂಬ ಭಯಪಟ್ಟು ನಡುಗ್ತೀರಾ ಅಂತಂದರೆ ಅವ್ರು ನಿಮ್ಮ ಮನೆಗೆ ನುಗ್ಗಿ ಹೊಡೆದ್ರು ಹೊಡಿಬೋದು, ಆ ಮಟ್ಟಕ್ಕಿದ್ದಾರೆ ಅವರೆಲ್ಲ, ರೌಡಿಗಳ ಥರ ಇದ್ದಾರೆ.
ಸರಿ ಸರ್.
ಹೌದಾ?
ಹೌದು ಸರ್. ಇನ್ನೊಂದು ಏನಂದರೆ ನಾವು ಭಯ ಪಟ್ಕೊಂಡು ಏನೋ ಬಾಧೆ ಬಿದ್ದು ಕಟ್ಬಿಟ್ಟು ಬರ್ತಾ ಇದ್ದೀವಲ್ಲ ಸರ್, ಮನೆವರೆಗೂ ಬಂದು ಗಲಾಟೆ ಮಾಡೋಷ್ಟು.
ಹೌದಾ? ರಕ್ಷಣೆ ತಗೊಳ್ಳಿ. ಇಲ್ಲ, ಭಯಪಟ್ಟಿದ್ದಕ್ಕೆ ಇವತ್ತು ಉಪವಾಸ ಸಾಯ್ತಾ ಇದ್ದೀರಾ. ಇನ್ನೂ ಭಯಪಟ್ಟರೆ ನಿಮ್ಮ ಮೈ ಮೇಲೆ ತಾಳಿ ಕಿತ್ಕೊಂಡು ಹೋಗ್ಬಿಡ್ತಾರೆ ಅವರು, ಅಂಥ ಕೆಲಸ ಮಾಡ್ಬಿಡ್ತಾರೆ.
ಅದೇ ಅದೇ ಇವಾಗ ಹಾಂ ನಿಜವಾಗ್ಲೂ ಸರ್ ತುಂಬಾ ಬೇಜಾರು ನಮಗೆ.
ಹುಷಾರಾಗಿರಿ. ಹ್ಞೂ ಆಯ್ತಮ್ಮ, ನೀವು ಯಾವುದಕ್ಕೂ ನನ್ನ ನನ್ನ ಟಚಲ್ಲಿರಿ, ನಂಗೆ ಕಾಲ್ ಮಾಡ್ತಾರೆ.
ಹಾಂ ಆಯಿತು sir, thank you sir, thank you sir.
ಏನಾದ್ರು ಇದ್ರೆ ನಂಗೆ ಮೆಸೇಜ್ ಹಾಕಿ, ವಾಯ್ಸ್ ರೆಕಾರ್ಡ್ ಕಳಿಸಿ, ವಿಡಿಯೋ ರೆಕಾರ್ಡ್ ಯಾವ್ದಾದ್ರು ಇದ್ರೆ ಕಳಿಸಿ.
ಹಾಂ ಹಾಂ ಸರಿ ಸರ್.
ನಾಳೆಯಿಂದ ಪ್ರಶ್ನೆ ಕೇಳಿ, okay?
ಹಾಂ okay Okay, thank you.
ನೀವು ನನ್ನ ನನಗೆ ನನ್ಗೆ ಹೇಳೋವರೆಗೂ ನೀವು ಕಟ್ಟಕ್ಕೆ ಹೋಗ್ಬೇಡಿ. ನಿಮ್ಮ ಲೆಕ್ಕಕ್ಕೆ ನಿಮ್ಮ ನಿಮ್ಮ ದುಡ್ಡಿಗೆ ಲೆಕ್ಕ ಸಿಗೋವರೆಗೂ ನೀವು ಕಟ್ಟಕ್ಕೆ ಹೋಗ್ಬೇಡಿ.
ಹಾಂ ಆಯಿತು ಆಯಿತು ಸರ್, ಆಯಿತು ಸರ್, ಆಯಿತು ಸರ್.
ಹ್ಞೂ ಹ್ಞೂ ಓಕೆ.